ಸಮುದ್ರದ ಅಲೆಯ ರಭಸಕ್ಕೆ ಮಗುಚಿ ಬಿದ್ದ ದೋಣಿ, ನಾಲ್ವರು ಮೀನುಗಾರರ ರಕ್ಷಣೆ. ಉಡುಪಿ ಜಿಲ್ಲೆಯ ಮಲ್ಪೆಯ ಸಮುದ್ರ ತೀರದ ತೊಟ್ಟಂಬಳಿ ಸಮುದ್ರದ ರಭಸಕ್ಕೆ ದೋಣಿಯೊಂದು ಮಗುಚಿ ಬಿದ್ದಿದ್ದು, ಏಡಿ ಬಲೆಗೆ ಹೋದ ನಾಲ್ವರು ಮೀನುಗಾರರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತೊಟ್ಟಂ ವಾರ್ಡಿನ ನಗರಸಭಾ ಸದಸ್ಯ ಯೋಗೀಶ್ ಅವರು ಘಟನೆ ನಡೆದ ತಕ್ಷಣ ಈಶ್ವರ್ ಮಲ್ಪೆ ತಂಡಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ತೆರಳಿ ಸ್ಥಳೀಯರಾದ ಪ್ರವೀಣ್, ಉದಯ್ರವರ ಜೊತೆ ಸೇರಿ ಲೈಫ್ ಜಾಕೆಟ್ ನೀಡಿ ನಾಲ್ವರು ಮೀನುಗಾರರ ಜೀವ ಉಳಿಸಲಾಗಿದೆ ಎಂದು ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಿಳಿಸಿದ್ದಾರೆ. ಕ್ಷಣ ಕ್ಷಣಕ್ಕೂ ಮಲ್ಪೆಯ ಕಡಲು ಉಕ್ಕೇರಿ ಪ್ರಕ್ಷುಬ್ಧಗೊಳ್ಳುತ್ತಿದೆ. ಈಜು ಬರುತ್ತದೆ ಎಂದು ಹೇಳಿ ಯಾರೂ ಸಹ ನೀರಿಗೆ ಇಳಿಯಬೇಡಿ. ಯಾವ ಕ್ಷಣದಲ್ಲಿ ಅಲೆಗಳು ಮೇಲಕ್ಕೆ ಬರುತ್ತದೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಎಲ್ಲ ಮೀನುಗಾರರು ಲೈಫ್ ಜಾಕೆಟ್ ಹಾಕಿಯೇ ಮೀನುಗಾರಿಕೆಗೆ ತೆರಳಬೇಕು ಎಂದು ಆಪತ್ ಬಾಂಧವ ಈಶ್ವರ್ ಮಲ್ಪೆ ತಿಳಿಸಿದ್ದಾರೆ.
ಹತ್ರ ಒಂದು ಏಡಿ ಬಲೆಗೆ ಬಂದಾಗ ದೋಣಿ ಮಗುಚಿ ಈಗ 4 ಜನ ರಕ್ಷಣೆ ಮಾಡಿದ ಸ್ಥಳೀಯರು. ಇದರಲ್ಲಿ ತುಂಬಾ ಸಹಕಾರ ಕೊಟ್ಟವರು ನಮ್ಮೊಂದು ಎಲ್ಲ ಒಂದು ಇಲ್ಲಿನ ಮೀನುಗಾರಿಕರ ಒಂದು ಕೈರಂಬಣಿ ಪಡೆಯವರು. ಹಾಗೆ ಯೋಗೇಶ್ ಇವರು ಯೋಗೇಶನ್ನ ತಕ್ಷಣ ನಮ್ಗೆ ಒಂದು ಆಂಬುಲೆನ್ಸ್ ಫೋನ್ ಮಾಡೋದು ನಮ್ಗೆ ಏನಂತ ಗೊತ್ತಾಗಿಲ್ಲ. ಆದ್ರೂ ಓಡ್ ಬಂದೆ. ಅಷ್ಟೊತ್ತಿಗೆ ನಮ್ಮ ಪ್ರವೀಣ್ ಅಣ್ಣ ಇದ್ರು. ಎಲ್ಲ ಒಂದು ಇಲ್ಲಿನ ಮೀನುಗಾರಿಕರು ಎಲ್ಲ ಸೇರಿ ಸುಮಾರು ಉದಯಣ್ಣ 4 ಜನ ಅಲ್ಲಿ ನೀರಲ್ಲಿ ಬಿದ್ದಾಗ ಅವ್ರ ಹತ್ರ ಲೈಫ್ ಜಾಕೆಟ್ ಇಲ್ಲ. ಈ ಲೈಫ್ ಜಾಕೆಟ್ ಇಲ್ಲ. ಕೊನೆಗೆ ನಾವು ಪ್ರವೀಣನವರ ಒಂದು ಮುಂದಸ್ತಿಗೆ ಒಂದು ಲೈಫ್ ಜಾಕೆಟ್ ತಗೊಂಡು ನಾವೆಲ್ಲ ಅಲ್ಲಿಗೆ ಹೋಗಿ ಆ 4 ಜನ ಈಗ ಬದುಕಿದ್ದಾರೆ. ಇದಕ್ಕೆ ಹೆಚ್ಚಿನ ರೀತಿ
ಪ್ರತಿಕೂಲ ವಾತಾವರಣವಿದ್ದಾಗ ಏನಂತ ಗೊತ್ತಿಲ್ಲ ನಮ್ಮ ಮೀನುಗಾರರು ಬದುಕಿದ್ರೆ ನಾಳೆ ಸಹ ದುಡಿಯಬಹುದು. ಆದ್ರೆ ಏನೋ ಪಾಪ ಹೊಟ್ಟೆ ಹಸಿವಿಗಾಗಿ ಹೋಗ್ತಾರೆ. ದೊಡ್ಡ ದುರಂತ ಆಗುವುದನ್ನು ಇವತ್ತು ಆ ದೇವರು ತಪ್ಪಿಸಿದ್ದಾರೆ. ಆ ಭಗವಂತ ಗಣಪತಿಯೇ ತಪ್ಪಿಸಿದ ನಾವು ಎಣಿಸ್ಬೇಕು. ಯಾವ ವ್ಯವಸ್ಥೆಗಳಿಲ್ಲ. ಶುರುವಾಗಿ ಇಲ್ಲಿಯ ಲೋಕಲ್ಸ್ ಎಲ್ಲ ಪ್ರವೀಣನ ಸೇರಿ ಎಲ್ಲ ಅದಕ್ಕೆ ಏನ್ ಬೇಕು ಎಕ್ವಿಪ್ಮೆಂಟ್ಸ್, ಆ ರೋಪ್ ಆಗಿರ್ಬೋದು, ಲೈಫ್ ಜಾಕೆಟ್ ಆಗಿ ತರ್ಲಿಕ್ಕೆ ಓಡಿದ್ದಾರೆ. ಈಶ್ವರ್ ಮಲ್ಪೆಯವರ ಕಾಲ್ ಬಂದಾಗ ಒಂದು ಒಳ್ಳೆಯ ಸಂದರ್ಭ, ಆ ಟೈಮಿಂಗ್ ಚೆನ್ನಾಗಿತ್ತು. ಅವರ ಯಾರು ಅವರ ಮನೆಯವರ ಆಶೀರ್ವಾದ ಒಳ್ಳೇದಿತ್ತೇನೋ ಇವತ್ತು ಬದುಕು ಉಳಿದಿದ್ದಾರೆ. ಸಂತೋಷ ಏನಂತ ಹೇಳಿದ್ರೆ ಆ ಎಲ್ಲರ ಮೀನುಗಾರರು ಸೇಫ್ ಆದ್ರು ಇವತ್ತು. ದಯವಿಟ್ಟು ಮೀನುಗಾರರಿಗೆ ಯಾರು ಜಿಲ್ಲಾಡಳಿತ ಇರ್ಬೋದು, ಯಾರೇ ಇರ್ಬೋದು, ಇಂಥ ಯಾವುದೇ ಪ್ರತಿಕೂಲ ವಾತಾವರಣ ಇರುವಾಗ ಸ್ಟ್ರಿಕ್ಟ್ ಆಗಿ ಅವರನ್ನ ಯಾವ ಸಮುದ್ರಕ್ಕೆ ಹೋಗದಿರೋ ಹಾಗೆ ದಯವಿಟ್ಟು ನಮ್ಮ ಜಿಲ್ಲಾಡಳಿತ ಮಾಡಬೇಕು ಒಂದು. ಮತ್ತೆ ಎಲ್ಲ ದೋಣಿಗಳಲ್ಲಿ ಈಶ್ವರ್ ಮಲ್ಪೆ ಹಾಗೂ ನಮ್ಮ ಪ್ರವೀಣಣ್ಣ ಹೇಳಿದ ಹಾಗೆ ಈ ಲೈಫ್ ಜಾಕೆಟ್ ಅನ್ನು ದಯವಿಟ್ಟು ಹಾಕೊಳ್ಳಿ. ಇದನ್ನ ಎಷ್ಟು ದೊಡ್ಡ ಭಾರ ಏನಿಲ್ಲ, ಒಂದು ಟನ್ ಭಾರ ಏನಿಲ್ಲ, ಅಮೂಲ್ಯವಾದ ಜೀವವನ್ನು ಉಳಿಸ್ತದೆ. ಇವತ್ತು ಅವರ ಜೀವ ಉಳಿಸಿದ ಇದೆ. ಈಶ್ವರಣ್ಣ ಮತ್ತು ಪ್ರವೀಣಣ್ಣ ತಗೊಂಡು ಹೋದಾಗ ಅವರಿಗೆ ಹಾಕಿದ ಕರ್ಕೊಂಬಂದ್ರು. ದಯವಿಟ್ಟು ಎಲ್ಲರ ಹತ್ರ, ಮೀನುಗಾರರ ಹತ್ರ ಹೇಳುದು, ದಯವಿಟ್ಟು ಇಂಥದನ್ನ ಉಪಯೋಗಿಸಿ ತಮ್ಮ ತಮ್ಮ ಜೀವದ ರಕ್ಷಣೆಯನ್ನು ಮಾಡ್ಕೊಳ್ಳಿ. ಇವತ್ತು ಏನೋ ಒಂದು ಒಳ್ಳೆ ಸಂದರ್ಭ ಬಂದು ಎಲ್ಲ ಟೈಮಿಂಗ್ ಸೂಟ್ ಆಗಿ ಒಂದು ವ್ಯವಸ್ಥೆ ಆಯ್ತು ಬಿಟ್ರೆ ಇಲ್ಲಿ ಯಾರು ಇರುವುದಿಲ್ಲ ನಾಳೆಯಿಂದ. ದಯವಿಟ್ಟು ಆ ತರ ಮಾಡಬೇಡಿ, ಒಂದು ಮೀನುಗಾರರಿಗೆ ವಿನಂತಿ.
ಎಲ್ಲ ಕೈ ಮುಗಿದು ಹೇಳ್ತೇನೆ. ಆಗಲ ಪಟ.